ಮತ್ತೊಬ್ಬರ ಎಕ್ಸ್ಪರ್ಟ್ ಆದಂತಹ ಪರಿಣಿತರಾದಂಥ ಶ್ರೀಯುತ ನಿರಂಜನ್ ಶೀಲ್ವಂತ್ರವರು, ಅವರು ನನಗೆ ಕಾಲೇಜಲ್ಲಿ ಸೀನಿಯರ್ ಕೂಡ, ಪ್ರಸ್ತುತ ಸಹಸ್ಥಾಪಕರು, ನಿರ್ದೇಶಕರು, CEO ಕಲ್ಟಿವಾಫೆನ್ ಇನ್ಕ್ಲೂಸಿವ್ ಸರ್ವಿಸಸ್ Bengaluru ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು MSc Horticulture ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಿಂದ. ನಂತರ ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಸಾಮಾಜಿಕ ಕಾರ್ಯದಲ್ಲಿ ಸ್ನಾತಕೋತ್ತರ ಪದವಿ, IIM Bengaluru ಇನಲ್ಲೂ ಕೂಡ ಇವರು ಹಲವಾರು ಪದವಿಗಳನ್ನು ಪಡೆದಿದ್ದಾರೆ. ಇವರ ಪ್ರಮುಖ ಅನುಭವ ಅಂತಂದರೆ ಗ್ರಾಮೀಣ ಮೈಕ್ರೋ ಫೈನಾನ್ಸಿಂಗ್, ಶಿಕ್ಷಣ ಮತ್ತು ಅಭಿವೃದ್ಧಿ ಕ್ಷೇತ್ರದಲ್ಲಿ 25 ವರ್ಷಗಳ ಅನುಭವವನ್ನು ಹೊಂದಿದ್ದಾರೆ. ನಿರಂತರ ಫೈನಾನ್ಸ್ ಆಕ್ಸೆಸ್ ಮತ್ತು ನೆಕ್ಸ್ಟ್ ರೂಗಳನ್ನು ಸ್ಥಾಪಿಸಿ ಅದರ ಬಗ್ಗೆ ಕೂಡ ಸ್ವಲ್ಪ ಅವರು ಇತ್ತೀಚಿನ ದಿನಗಳಲ್ಲಿ ಅವರು ಕಲ್ಟಿವಾಫಿನ್ ಅನ್ನುವಂಥ ಕಂಪನಿಯನ್ನು ಕಾರ್ಯಾರಂಭಿಸಿ ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಾವು FPOನ ಸುಸ್ಥಿರವಾಗಿ ನಡೆಸ್ಕೊಂಡು ಮುನ್ನ ಹೋಗಬೇಕು ಅಂತಂದರೆ ನಾನು ಒಂದು ಅರ್ಥ ಮಾಡ್ಕೊಂಡಿರೋದು ಅಲ್ಲಿ 4 ಆಧಾರ ಸ್ತಂಭಗಳಿದ್ದಾವೆ. ಒಂದು, ಅಲ್ಲಿ ಒಂದು ಉತ್ತಮವಾದಂಥ ಆಡಳಿತ ವ್ಯವಸ್ಥೆ ಇರಬೇಕು, ಉತ್ತಮ ಲೀಡರ್ಗಳಿರಬೇಕು ಅಲ್ಲಿ ಒಂದು FPOನಲ್ಲಿ. ಒಂದು ಒಳ್ಳೆಯ ಬಿಸ್ನೆಸ್ ಪ್ಲ್ಯಾನ್ ಇರಬೇಕು ಅಥವಾ ಒಂದು ಮಾರುಕಟ್ಟೆ ವ್ಯವಸ್ಥೆ ಅಲ್ಲಿರಬೇಕು. ಮೂರನೇದು ಆ MCAದು ಕಾಂಪ್ಲಯನ್ಸ್, ROC ಕಾಂಪ್ಲಯನ್ಸ್ಗಳು ವ್ಯವಸ್ಥಿತವಾಗಿರಬೇಕು. ಯಾಕಂದರೆ ಹಲವಾರು ಕಡೆ ನೋಡ್ತೀವಿ, ಎಲ್ಲ ಚೆನ್ನಾಗಿ ವ್ಯವಹಾರ ಮಾಡ್ತಾ ಇರ್ತಾರೆ, ಕೋಟ್ಯಾಂತರ ರೂಪಾಯಿ ಕಾಂಪ್ಲಯನ್ಸ್ನ ಸರಿಯಾಗಿ ಫಾಲೋ ಮಾಡಲ್ಲ. ಹಾಗಾಗಿ ಪೆನಾಲ್ಟಿಗಳು ಬರ್ತವೆ, ಬಂದಿರುವಂಥ ಎಲ್ಲ ಒಂದು ಲಾಭವನ್ನು ಅಲ್ಲಿ ಕಟ್ಟಬೇಕಾಗತ್ತೆ. ಇನ್ನು ಅತಿ ಮುಖ್ಯವಾಗಿ ಇವು ಈ ಮೂರು ಇದ್ರ ಜೊತೆಗೆ ಆಧಾರ ಸ್ತಂಭಗಳ ಜೊತೆಗೆ ನಾಲ್ಕನೇದು ಆದಮೇಲೆ ನನಗೆ ಹೇಳೋದು ಇದೊಂಥರ ವೇಟ್ ಬೇರಿಂಗ್ ಸ್ಟ್ರಕ್ಚರಲ್ ಏನು ನಾವು ಇಂಜಿನಿಯರಿಂಗಲ್ಲಿ ಕಲಿತೀವಿ ಆ ಥರ ವೇಟ್ ಬೇರಿಂಗ್ ಮ್ಯಾಕ್ಸಿಮಮ್ ಸ್ಟ್ರೆಂತ್ ತಗೋಬೇಕಾಗಿರೋದು ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಅನ್ನುವಂಥದ್ದು. ಸೊ ಹಾಗಾಗಿ ಈಗ ಹರ್ಷಿತಾ ಮೇಡಮ್ ಅವರು ಹೇಳ್ದಂಗೆ ನೀವು ಎಷ್ಟು ತಿಳುವಳಿಕೆನ ಈ ಒಂದು ಕಾಂಪೊನೆಂಟ್ ಬಗ್ಗೆ ಹೊಂದಿರ್ತೀರಿ, ಆರ್ಥಿಕ ಸಾಲ ಸೌಲಭ್ಯಗಳನ್ನು, ಆಮೇಲೆ ಅದನ್ನು ನಾವು ಯಾವ ರೀತಿ ನಾವು ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋದನ್ನು, ಅಷ್ಟು ನಿಮ್ಮ FPOಗಳು ಸದೃಢವಾಗಿ ಕೆಲಸ ಮಾಡೋದಕ್ಕೆ ಹಾಗೂ ಸುಸ್ಥಿರವಾಗಿ ಬೆಳೆಯೋದಕ್ಕೆ ಸಾಧ್ಯ ಅಂತ ಅನ್ನೋದು ಒಂದು ಅತಿ ಮುಖ್ಯವಾದಂಥ ವಿಚಾರ ಅಂತ ನನಗನ್ಸುತ್ತೆ. ನಾವು ತುಂಬ Agriculture ಸೆಕ್ಟ್ರಲ್ಲೂ ಕೂಡ ಟ್ರೆಂಡಿಂಗ್ ಆಗಿ ನೋಡ್ತಾ ಇದ್ದೀವಿ. ನನ್ನ ಮುಂದಿನ ಒಂದು ಪ್ರಶ್ನೆ ನಿರಂಜನ್ ಶೀಲ್ವಂತ್ ಅವ್ರಿಗೆ. ಶಾರ್ಕ್ ಟ್ಯಾಂಕಲ್ಲಿ ಸುಮಾರು Agriculture ಬೇಸ್ಡ್ ಸ್ಟಾರ್ಟಪ್ಗಳು ಕೂಡ ಫೈನಾನ್ಸಸ್ಗೆ ಪಿಚ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು FPOಗಳನ್ನೂ ಕೂಡ ಸ್ಟಾರ್ಟಪ್ ಅಂತ ಹೇಳ್ತೀವಿ. ಈಗ ಹರ್ಷಿತಾ ಮೇಡಮ್ ಅವರಿಂದ, ನ್ಯಾಬ್ ಕಿಸಾನ್ ಅವರಿಂದ ಎಲ್ಲ ತಿಳ್ಕೊಂಡ್ವಿ ನಾವು ಹಲವಾರು ವಿಚಾರಗಳನ್ನು, ಏನು ಯಾವ್ಯಾವ ಮಾಡೆಲಲ್ಲಿ ನಾವು ಒಂದು ಸಾಂಸ್ಥಿಕ ಅಥವಾ ಒಂದು ಸಂಸ್ಥೆಗಳಿಂದ ಯಾವ ರೀತಿಯಾದಂಥ ಆರ್ಥಿಕ ಸಾಲ ಸೌಲಭ್ಯಗಳನ್ನು ಪಡಿಬಹುದು ಅಂತ. ಇದನ್ನು ಹೊರತುಪಡಿಸಿ ಕೂಡ ಅಲ್ಲಿ ಹಲವಾರು ಇನ್ವೆಸ್ಟ್ಮೆಂಟ್ ಮಾಡೆಲ್ಗಳಿದ್ದಾವೆ. ಹಲವಾರು ಮಾಡೆಲ್ಗಳಲ್ಲಿ ನಾವು FPOಗಳು ಕೂಡ ಇನ್ವೆಸ್ಟ್ಮೆಂಟ್ಗಳನ್ನು ಪಡೆಯೋದಕ್ಕೆ ಏನಾದರೂ ಅವಕಾಶಗಳಿದಾವ? ಯಾಕಂದರೆ ನಾನು ತಿಳ್ಕೊಂಡಂಗೆ FPOಗಳು ಪ್ರೊಡ್ಯೂಸರ್ ಕಂಪ್ನಿಗಳಾಗಿರೋದ್ರಿಂದ ನೇರವಾಗಿ ಅವರು ಇನ್ವೆಸ್ಟ್ಮೆಂಟ್ಗಳನ್ನು ಪಡೆಯೋಕ್ಕಾಗಲ್ಲ ಹೊರಗೆ ನಾನ್ ಏನು ಹೇಳ್ತೀವಿ ಪ್ರೊಡ್ಯೂಸರ್ಸ್ ಕಡೆಯಿಂದ. ಸೊ ಇಂಥ ಒಂದು ಸಂದರ್ಭದಲ್ಲಿ ಮತ್ತೆ ಇನ್ನು ಯಾವ ಆಪ್ಷನ್ಗಳನ್ನು FPOಗಳು ಗುರುತಿಸ್ಕೊಳ್ಬಹುದು? ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಅದರ ಬಗ್ಗೆ ಸ್ವಲ್ಪ ನೀವು ನಮಗೆ ತಿಳಿಸ್ಕೊಡಿ ಅಂತ ಕೇಳ್ತೀನಿ.
ನಾನೊಬ್ಬ ತೋಟಗಾರಿಕೆ ಸ್ಟೂಡೆಂಟ್, ಒಬ್ಬ ಸಣ್ಣ ರೈತ ಕೂಡ, ಮತ್ತು ಈ COEFPOದು ಮ್ಯಾನೇಜ್ಮೆಂಟ್ ಕಮಿಟಿ ಮೆಂಬರ್ ಕೂಡ ಆಗಿರೋದ್ರಿಂದ ನಾನು ನಿಮ್ಮ ಪರವಾಗಿ ಮಾತಾಡ್ತೇನೆ ಇವತ್ತು. ಅಟ್ the same time ನಾನು ಆ್ಯಸ್ ಅ ಫೈನಾನ್ಷಿಯರ್ ನನ್ನ ರೋಲ್ ಏನು, ನಾನು ಯಾವ ರೀತಿ ನೋಡಿದ್ದೀನಿ ಈ ಕೆಲ ವರ್ಷಗಳಲ್ಲಿ, specially agri finance, FPO finance ಬಗ್ಗೆ, ಅದ್ರ ಬಗ್ಗೆ ಕೂಡ ನನ್ನ ಕೆಲವೊಂದು ಇನ್ಸೈಟ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ಮೊದಲನೇದಾಗಿ ಅಪಾರ್ಚುನಿಟೀಸ್, ಅವಕಾಶಗಳ ಬಗ್ಗೆ ಮಾತಾಡಿದರೆ, ನಮ್ಮ ಫೈನಾನ್ಷಿಯಲ್ ಒಂದು ಸೆಕ್ಟ್ರಲ್ಲಿ ನಾವು ಏನು ಹೇಳ್ತೇವೆ ಅಂದರೆ, ಪ್ರತಿಯೊಬ್ಬರಿಗೂ ಸಾಲ ಸಿಗುತ್ತೆ, ಪ್ರತಿಯೊಬ್ಬರಿಗೂ ಲೋನ್ ಆಗುತ್ತೆ. ಅವ್ರ ಕ್ರೆಡಿಟ್ ಬ್ಯೂರೋ ಏನೇ ಇರಲಿ, ಅವರು ಎಂಥದೇ ಇರಲಿ, ಅವ್ರು ಎಷ್ಟೇ ಮಿಸ್ಟೇಕ್ ಮಾಡಿರಲಿ, there is a lender for every borrower. ಇದನ್ನು ನಾವು ಇಂಗ್ಲೀಷಲ್ಲಿ ಹೇಳ್ತೇವೆ. ಪ್ರತಿಯೊಬ್ಬ ಸಾಲಗಾರನಿಗೂ ಪ್ರತಿಯೊಬ್ಬ ಬ್ಯಾಂಕ್ ಇದೆ. ಬಟ್ ಅಲ್ಟಿಮೇಟ್ಲಿ ಅವ್ರ ಬ್ಯಾಂಕ್ನವರು ಏನು ನೋಡ್ತಾರೆ ಅಂದರೆ, ಎರಡೇ ಎರಡು ವಿಷಯಗಳನ್ನು ನಾವು ನೋಡ್ತೇವೆ. ಎರಡೇ ಎರಡು ಭಾಳ ಭಾಳ ಇಂಪಾರ್ಟೆಂಟ್, ಭಾಳ ಕೋರ್. ಇದನ್ನು ನಮ್ಮ ಫೈನಾನ್ಸ್ದ ನಾನು ಫಂಡಮೆಂಟಲ್ ಅಥವಾ ಒಂದು ಅತ್ಯಂತ ಪ್ರಮುಖ ಒಂದು ವಿಷಯ ಅಂತ ಹೇಳ್ತೇನೆ ನಾನು. ಒಂದನೇದು ನಮ್ಮ capacity to borrow and utilise that. ನಾವು ಯಾವ ರೀತಿ ಅದನ್ನು, ನಮ್ಮ ಹತ್ರ ಒಂದು ಶಕ್ತಿ ಏನಿದೆ ಅದನ್ನು ಹೇಗೆ ತಗೊಳ್ತಾ ಇದ್ದೀವಿ, ಅದನ್ನು ಹೇಗೆ ಯುಟಿಲೈಸ್ ಮಾಡ್ತೀವಿ, capacity. And more than capacity, ಆ ಕೆಪಾಸಿಟಿಗಿಂತ ಜಾಸ್ತಿ ನಮ್ಮ ಇಂಟೆನ್ಷನ್, ನಮ್ಮ ಉದ್ದೇಶ. ಓಕೆ, ಅದನ್ನು ನಾವು ಯಾವುದಕ್ಕೆ ಬಳಸ್ತೇವೆ, ವಾಪಸ್ ಕಟ್ಟೋ ಉದ್ದೇಶ ಇದೆಯಾ ಇಲ್ವೋ ಅನ್ನೋದನ್ನು ಎಲ್ಲಕ್ಕಿಂತ ಮೊದಲು ಚೆಕ್ ಮಾಡ್ತೇವೆ. ಸೊ ಒಂದು FPO ನಿಮ್ಮ ಪರವಾಗಿ ಮಾತಾಡ್ತಾ ಇದ್ದೇನೆ. ನಾವು ಇವತ್ತಿನ ದಿವಸ ಯಾವುದೇ ಬ್ಯಾಂಕಿಗೆ ಹೋಗ್ತೀವಿ, ಅಫ್ಕೋರ್ಸ್ ಎಲ್ಲ ಒಂದು ನಮ್ಮ ಡಿಫ್ರೆಂಟ್ ಗ್ರೋತ್ ಸ್ಟೇಜ್ ಇದೆ ನಮ್ಮದು FPOದಲ್ಲಿ. ಒಂದು ಅರ್ಲಿ ಸ್ಟೇಜಲ್ಲಿ, ಸ್ಟಾರ್ಟಪ್ ಸ್ಟೇಜಲ್ಲಿ ನಮಗೆ ಗ್ರ್ಯಾಂಟ್ ಬರ್ತದೆ, ನಮ್ಮದು ಇನ್ವೆಸ್ಟರ್ಸ್, ನಮ್ಮದು ಪ್ರಮೋಟರ್ಸ್ ಇಕ್ವಿಟಿ ಇರ್ತದೆ, ಅದ್ರ ಜೊತೆ ಜೊತೆ ಸಾಕಷ್ಟು ಸಬ್ಸಿಡೀಸ್ಗಳು ಬರ್ತವೆ. ಒಂದು 2 ವರ್ಷ 3 ವರ್ಷ ಆದಮೇಲೆ ನಾವು ವರ್ಕಿಂಗ್ ಕ್ಯಾಪಿಟಲ್ ಲೋನ್ ತೊಗೊಳ್ತೀವಿ, ಟರ್ಮ್ ಲೋನ್ ತೊಗೊಳ್ತೀವಿ. ಇವೆಲ್ಲ ನಾನು ಹೇಳ್ತೇನೆ ಯಾವ್ಯಾವ ಆಪ್ಷನ್ಸ್ ಇದೆ ನಮ್ಮ ಹತ್ರ. ಬಟ್ ಅದನ್ನು ತೊಗೊಂಡ ಮೇಲೆ ಅದನ್ನು ವಾಪಸ್ ಕಟ್ತೀವೋ ಇಲ್ವೋ, ಕಟ್ಟಬೇಕೋ ಕಟ್ಟಬಾರ್ದು ಅನ್ನೋ ಒಂದು ಫಂಡಮೆಂಟಲ್ ಕ್ವಶನ್ ನಿಮಗೆ ಅರ್ಥ ಆಗದೇ ಇದ್ದರೆ, ನಮ್ಗೆ ಅರ್ಥ ಆಗದೇ ಇದ್ದರೆ, I think we cannot be a good borrower. And no banks like this. ಯಾವುದೇ ಬ್ಯಾಂಕ್ ಇದನ್ನು ಲೈಕ್ ಮಾಡಲ್ಲ, ಯಾವುದೇ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಇದನ್ನು ಲೈಕ್ ಮಾಡಲ್ಲ. ನಮ್ಮ ಕೆಪಾಸಿಟಿ ಒಂದು ದಿವಸ ಕಮ್ಮಿ ಇರ್ಬೋದು, ಬಟ್ ಕೆಪಾಸಿಟಿ ಜಾಸ್ತಿ ಮಾಡಲಿಕ್ಕೆ ಅವಕಾಶ ಇದೆ. ನಮ್ಮ ಇಂಟೆನ್ಷನ್ ರಾಂಗ್ ಇದ್ದರೆ ಅದನ್ನು ಕರೆಕ್ಷನ್ ಮಾಡೋದು ಭಾಳ ಕಷ್ಟ. I think we should have that fundamental. ಈ ಎರಡು ಇಂಪಾರ್ಟೆಂಟು, ಸ್ಪೆಷಲಿ ನಮ್ಮ ಇಂಟೆನ್ಷನ್. ಅವಕಾಶಗಳಿಗೆ ಬಂದರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಪ್ರತಿ FPOಗೂ ಲೋನ್ ಸಿಗುತ್ತೆ, ಪ್ರತಿ FPOಗೂ ಸಾಲ ಸೌಲಭ್ಯ ಸಿಗುತ್ತೆ, ಪ್ರತಿ FPOಗೂ ಇಕ್ವಿಟಿ ಸಿಗ್ತದೆ, ಎಲ್ಲ ನಾವು ಸಾಧ್ಯತೆ ಇದೆ. ಅಪರ್ಚುನಿಟಿ ಟು ಅಚೀವ್ ಗ್ರೋತ್, ನಮ್ಮ ಬೆಳವಣಿಗೆಯನ್ನು ಗಳಿಸ್ಲಿಕ್ಕೆ ಮಾಡಲಿಕ್ಕೆ ನಮ್ಮ ಹತ್ರ ಅವಕಾಶ ಇದೆ.
ಒಂದು ಗ್ರೋತ್ ಸ್ಟೇಜ್ನ ಮತ್ತು ಮ್ಯಾಚುರಿಟಿ ಸ್ಟೇಜ್ನ ಅಚೀವ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ ನಮಗೆ. ಈವನ್ ನಮ್ಮ ಮುಂದೆ ಬೆಳೆದು ತುಂಬ ದೊಡ್ಡದಾಗಿ ಸರ್ಜ್ ಬಗ್ಗೆ ಕೇಳ್ತಾ ಇದ್ವಿ. ದೇಶದಲ್ಲಿ ಸಾಕಷ್ಟು ದೊಡ್ಡ FPO ನೋಡಿದ್ದೇವೆ. ಅವನನ್ನು ಬೆಂಚ್ ಮಾರ್ಕಾಗಿ ಇಟ್ಕೊಂಡು ಅವನು ಆ ಲೆವೆಲ್ಗೆ ಹೋಗ್ಲಿಕ್ಕೂ ನಮ್ಮ ಹತ್ರ ಒಂದು ಅವಕಾಶ ಇದೆ. Opportunity to borrow at lower rate of interest. ಇವತ್ತಿನ ದಿವಸ ಅದನ್ನು ನಾನು ಚಾಲೆಂಜಸ್ಸಲ್ಲಿ ಕವರ್ ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬನಿಗೂ, ಪ್ರತಿ FPOಗೂ ಹೇಗೆ ಸಾಲ ಸೌಲಭ್ಯ ಸಿಗುತ್ತೋ ಅದೇ ರೀತಿ ಆ FPO capacity ಮೇಲೆ, ಆ FPOದು ಒಂದು ಸ್ಟೇಜ್ ಮೇಲೆ ರೇಟ್ ಆಫ್ ಇಂಟ್ರೆಸ್ಟ್ ಕೂಡ ಸಿಕ್ಕಿರ್ತದೆ. ನಮ್ಮ ಹತ್ರ ಇವತ್ತೊಂದು ದಿವಸ ಒಂದು ಭಾಳ ಒಂದು madam Reserve Bank, I mean SIDBI madam ಇದ್ದಾರೆ, ಆಮೇಲೆ ಬೇರೆಯವರು ಫಂಡಿಂಗ್ ಏಜೆನ್ಸೀಸ್ ಇದ್ದಾರೆ. ನಮ್ಮ ಹತ್ರ ಒಂದು ತಪ್ಪು ಕಲ್ಪನೆ ಇದೆ. ಫೈನಾನ್ಷಿಯರ್ಸ್ ಇದನ್ನು ನಾವು ತುಂಬ ಒಂದು ಬೇರೆ ದೃಷ್ಟಿಯಿಂದ ನೋಡ್ತೀವಿ. ರೇಟ್ ಆಫ್ ಇಂಟ್ರೆಸ್ಟ್ ಯಾಕೆ ಜಾಸ್ತಿ ಇರ್ತದೆ, ರೇಟ್ ಆಫ್ ಇಂಟ್ರೆಸ್ಟ್ ಯಾಕೆ ಕಮ್ಮಿ ಇರ್ತದೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನಾವು ಯಾವ ಸ್ಟೇಜಲ್ಲಿದ್ದೀವಿ, ಇದು ನಮ್ಮದು ಫಸ್ಟ್ ಬಾರೋಯಿಂಗ, ಇದು ಫಸ್ಟ್ ಟೈಮ್ ತೊಗೊಳ್ತಾ ಇದ್ದೀವಾ ಅಥವಾ ಮೊದಲು ತೊಗೊಂಡಿದ್ದೀವಾ, ನಮ್ದು ಎಕ್ಸ್ಪೀರಿಯನ್ಸ್ ಇದೆಯಾ? ಸೊ ಮೊದಲೇ ಬಾರಿ ತೊಗೊಂಡಾಗ ರೇಟ್ ಆಫ್ ಇಂಟ್ರೆಸ್ಟ್ ಯಾರು, ಅದು ಇಂಡಿವಿಜುವಲ್ ಇರಲಿ, ಅದು FPO ಇರಲಿ, ಅದು ಕಂಪನಿ ಇರಲಿ, ಅಥವಾ ಅದು ಕಾರ್ಪೊರೇಷನ್ ಇರಲಿ. ಸೊ ರೇಟ್ ಆಫ್ ಇಂಟ್ರೆಸ್ಟ್ ಬಗ್ಗೆ ನಮಗೆ ಭಾಳ ಒಂದು ತಪ್ಪು ಕಲ್ಪನೆ ಇದೆ. High rate of interest is not wrong. Okay, ನನ್ನ ಸ್ಟೇಟ್ಮೆಂಟ್ ಇದು, ಪರ್ಸ್ನಲ್ ಸ್ಟೇಟ್ಮೆಂಟು. ನೀವು ಕೆಲವ್ರಿಗೆ ಇಷ್ಟ ಆಗ್ಬೋದು, ಆಗಲಿಕ್ಕಿಲ್ಲ. ಬಟ್ ನನ್ನ ಪಾಯಿಂಟ್ ಏನಂತಂದರೆ, high rate of interest is not wrong, but we should know where we are. ನಾವು ಎಲ್ಲಿ ಯಾವ ಸ್ಟೇಜಲ್ಲಿದ್ದೀವಿ ಅದು ಇಂಪಾರ್ಟೆಂಟ್. ಸೊ ನಾವು ಆ ಒಂದು ರೇಟ್ ನಮಗೆ, ನಾವು ಅದನ್ನು ತೊಗೊಂಡು ಅದನ್ನು ಉಪಯೋಗ ಮಾಡಿಕೊಂಡು ಅದರಿಂದ ಲಾಭ ಆಗ್ತದೋ ಇಲ್ಲೋ ಅದನ್ನು ನಾವು ಯೋಚನೆ ಮಾಡಬೇಕು ಹೊರತು ಈ ಸ್ಟೇಜಲ್ಲಿ ನಾವು ತುಂಬ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಇದೆ, ಬೇಡ ತೊಗೊಳೋದು ಬೇಡ ಅಂತ ನಾವು ಕ್ಲೋಸ್ ಆಗೋದು ಬೇಡ. I think ಇದನ್ನು ನೀವು ಒಂದು ಸ್ಪೋರ್ಟ್ ಒಂದು ಒಳ್ಳೆಯ ಉದ್ದೇಶದಿಂದ ತಗೊಳ್ಳಿ ದಯವಿಟ್ಟು. ಆಮೇಲೆ ಚಾಲೆಂಜಸ್ ತುಂಬ ಇದೆ. ಫಸ್ಟ್ ಚಾಲೆಂಜ್ ನಾವು ಫೈನಾನ್ಷಿಯಲ್ ಹೇಳ್ತೇನೆ, ನಮ್ಮ ಹತ್ರನೇ ಚಾಲೆಂಜ್ ಇದೆ. FPO sector ಏನಿದೆ ಇತ್ತೀಚೆಗೆ ಹಳೆ ಮೇಲೆ ಬರ್ತಾ ಇದೆ. ನಾವು ಕೂತ್ಕೊಂಡು ಮಾತಾಡ್ತಾ ಇದ್ವಿ ಬ್ಯಾಕ್ ಸ್ಟೇಜಲ್ಲಿ. It is coming on track and it is in right direction. ತುಂಬ ಚೆನ್ನಾಗಿ ಮುಂದೆ ಫ್ಯೂಚರ್ ತುಂಬ ಚೆನ್ನಾಗಿದೆ, ಒಂದು ಮುಂದೆ ಒಳ್ಳೆ ಸಾಧನೆಗಳನ್ನು ಮಾಡೋ ಅವಕಾಶ ಇದೆ. ಈ ಸೆಕ್ಟರ್ ತುಂಬ ಚೆನ್ನಾಗಿ ರೈತರಿಗೆ ಮತ್ತು ಪ್ರತಿ ಸ್ಟೇಕ್ ಹೋಲ್ಡರ್ಗೆ ಒಂದು ಒಳ್ಳೆ ಒಂದು ಮಾರ್ಗದರ್ಶನ ಕೊಡ್ತದೆ. ಇದರಿಂದ ಎಲ್ರದ್ದು ಒಂದು ಲೈಫ್ ಚೆನ್ನಾಗಾಗ್ತದೆ. ಬಟ್ ಈಗ ನಾವು ಹಳೆ ಮೇಲೆ ಬರ್ತಾ ಇದ್ದೇವೆ. ಓಕೆ, ಸೊ ನಮ್ಮ ಕ್ರೆಡಿಟ್ ವರ್ತಿನೆಸ್ ಈ ಸ್ಟೇಜಲ್ಲಿ ಏನಿದೆ ಇದನ್ನು ನಾವು ಇಂಪ್ರೂವ್ ಮಾಡ್ಕೋಬೇಕು. ಯಾವುದೇ ಬ್ಯಾಂಕ್ ನೋಡಿದರೆ ಅವ್ರ ಕ್ರೆಡಿಟ್ ವರ್ತಿನೆಸ್ ನೋಡ್ತಾರೆ. ಈ ಸಮಯದಲ್ಲಿ as lender we are not ready to fulfil needs of FPOs. This is an honest admission. ನಾನು ಪ್ರಾಮಾಣಿಕತೆಯಿಂದ ಒಪ್ಕೊಳ್ತೇನೆ. ನಿಮ್ಮ ಅವಶ್ಯಕತೆಗಳನ್ನು ಪೂರ್ತಿ ಮಾಡಲಿಕ್ಕೆ ಇವತ್ತಿನ ದಿವಸ ಭಾರತ ದೇಶದಲ್ಲಿ ಯಾವುದೇ ಬ್ಯಾಂಕು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ರೆಡಿ ಇಲ್ಲ. Because it is not a priority thing, right? I mean, ಕ್ಷಮಿಸಬೇಕು ನಬಾರ್ಡ್ನವರು, ನ್ಯಾಪ್ಕಿಸನ್ನವರು, ದಯವಿಟ್ಟು ನಂಗೆ ಕ್ಷಮಿಸಬೇಕು, ಬೇರೆ ಬ್ಯಾಂಕ್ನವ್ರು ಕ್ಷಮಿಸಿ, but this is my honest opinion. ಯಾಕಂದರೆ ಯಾಕೆ ರೆಡಿ ಇಲ್ಲ ಅಂತಂದರೆ FPOಗಳು ರೆಡಿ ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಕ್ರೆಡಿಟ್ ವರ್ತಿನೆಸ್ ಇನ್ನೂ ನಾವು ಆ ತಕ್ಕ ಮಟ್ಟಿಗೆ ಬೆಳೆಸ್ಕೊಂಡಿಲ್ಲ. ನಾವು ನಿಜವಾಗಿಯೂ ಇದನ್ನು ನಾವು ಫ್ರೀ ಮೈಂಡ್ಸೆಟ್ ಅಥವಾ ಸಬ್ಸಿಡಿ ಮೈಂಡ್ಸೆಟ್ಲಿಂದ ನಾವು ಯೋಚನೆ ಮಾಡ್ತಾ ಇದ್ದೇವೆ. ಯಾವಾಗ ನಾವು ಒಂದು ಕಂಪನಿ ಥರ ಯೋಚನೆ ಮಾಡ್ತೇವೆ, ನೀವು ದಯವಿಟ್ಟು NGO ಅಥವಾ ಕೋಆಪರೇಟಿವ್ ಒಂದು ಆರ್ಗನೈಸೇಷನ್ ಆಗಿ ನಾವು ಯೋಚನೆ ಮಾಡಿದರೆ ನಾವು ಅಲ್ಲೇ ಇರ್ತೀವಿ, ಮುಂದೆ ಹೋಗಲ್ಲ. ನಮ್ಮದು ಒಂದು ಸ್ಟೇಬಲ್ ಇರ್ತದೆ, ಬಟ್ ಗ್ರೋತ್ ಆಗಲ್ಲ. ನಾವು ಈ ಫ್ರೀ ಮೈಂಡ್ಸೆಟ್ಲಿಂದ ಸಬ್ಸಿಡಿ ಮೈಂಡ್ಸೆಟ್ಲಿಂದ ಬರಬೇಕು. ನಾನು ಕೇಳ್ತಾ ಇದ್ದೆ ಸ್ಟೋರೀಸ್, ಎಷ್ಟೋ ಜನರಿಗೆ ದುಡ್ಡು ಕೊಟ್ಟಿದ್ದೀವಿ, ಸಬ್ಸಿಡಿ ಆಯಿತು, ಸಬ್ಸಿಡಿ ಅಂತ ಕೊಡೋದು ವಾಪಸ್ ಕೊಡೋ ಅವಶ್ಯಕತೆ ಇಲ್ಲ, ಬಟ್ ಕೊಟ್ಟಿರೋ ವರ್ಕಿಂಗ್ ಕ್ಯಾಪಿಟಲ್ ದುಡ್ಡು ಕೂಡ ವಾಪಸ್ ಬರ್ತಾ ಇಲ್ಲ. ಇಲ್ಲ ಆಯಿತು ಹೋಯಿತು ಗೌರ್ಮೆಂಟ್ ದುಡ್ಡು, ಇದು ನಡೆಯಲ್ಲ. ಪ್ಲೀಸ್ let's change, ನಾವು ಬದಲಾವಣೆ ಆಗಲೇಬೇಕು. ಎರಡನೇದು ಸ್ಟೇಜ್ ಆಫ್ FPO ಮೇಲೆ ಡಿಪೆಂಡ್ ಆಗುತ್ತೆ. ಆಲ್ರೆಡಿ ಹೇಳಿದ್ದೀನಿ, is it a startup stage, growth ಸ್ಟೇಜಲ್ಲಿದ್ದೀವಾ ಅಥವಾ ಮ್ಯಾಚುರಿಟಿ ಸ್ಟೇಜಲ್ಲಿದ್ದೀವಾ, ಇದು ಇಂಪಾರ್ಟೆಂಟು. ಆಮೇಲೆ ಪ್ರಾಡಕ್ಟ್ ಡೈವರ್ಸಿಫಿಕೇಷನ್ ನಾವು ಇನ್ನೂ ಮಾಡ್ಕೊಂಡಿಲ್ಲ. ಆಮೇಲೆ ಇನ್ನೂ ಇನ್ವೆಸ್ಟ್ಮೆಂಟ್ಗೆ ಅಟ್ರಾಕ್ಟಿವ್ನೆಸ್ ಬಂದಿಲ್ಲ ನಮ್ಮ ಹತ್ರ, ಯಾಕಂದರೆ ನಾವು ನಮ್ಮ ಸ್ಟೇಜ್ ಇನ್ನೂ ಬೇರೆ ಇದೆ. ಆಮೇಲೆ ಈ ಫಂಡಮೆಂಟಲ್ ಕ್ವಶನ್ ನಾನು ಈವನ್ ಉತ್ತಮ್ ಕುಮಾರ್ ಅವ್ರಿಗೆ ಕೇಳ್ತಾ ಇದ್ದೆ, ಸರ್ಗೂ ಕೇಳ್ತಾ ಇದ್ದೆ, ನಮ್ಮ ಎಷ್ಟು ಜನ FPO members, share holders ಆ FPOದು ಯೂಸರ್ಸ್ ಆಗಿದ್ದೀವಿ, ಎಷ್ಟು ಜನ ನಾವು ಆ FPOಯಿಂದ ಖರೀದಿ ಮಾಡ್ತೀವಿ, ಎಷ್ಟು ಜನ FPOಗೆ ಸಪ್ಲೈ ಮಾಡ್ತೀವಿ. ನಾನು 100 FPO visit ಮಾಡಿದೆ, 100ಕ್ಕಿಂತ ಜಾಸ್ತಿ ಮಾಡಿದೆ 4-5 ರಾಜ್ಯಗಳಲ್ಲಿ. Not even 10% of FPO borrowers, FPO members are users of that FPO. How we are going to change that? It is a fundamental question. Even it's a very difficult question. ನನಗೂ ಅರ್ಥ ಆಗ್ತಾಯಿಲ್ಲ, ದಾರಿ ಹುಡುಕ್ತಾ ಇದ್ದೇವೆ. ಆಮೇಲೆ ಸೊಲ್ಯೂಷನ್ಸ್ ಏನು, before I move to my core thing. So we have to evolve, we have to really seek professional support. ನಾವು ನಿಜವಾಗಿಯೂ ಆ ಒಂದು ಬೆಳವಣಿಗೆ ಬಗ್ಗೆ ನಾವು ಯೋಚನೆ ಮಾಡಬೇಕು, ಅದ್ರ ಸಲುವಾಗಿ ನಾವು ಬದಲಾವಣೆ ಆಗಬೇಕು. ಆಮೇಲೆ professionalism, behave like a company, ಒಂದು ಕಂಪನಿ ಥರ ಯೋಚನೆ ಮಾಡಿ. ಇವತ್ತಿನ ದಿವಸ ಬೇರೆ ಬೇರೆ ಕಂಪ್ನಿಗಳಿಗೆ ಸಾಲ ಸಿಗ್ತದೆ, ನಮ್ಮ FPOಗೆ ಯಾಕೆ ಸಾಲ ಸಿಗ್ತಾ ಇಲ್ಲ? ಇದ್ರ ಬಗ್ಗೆ ಭಾಳ ನೀವು ಡೆಪ್ತಾಗಿ ನಾವೆಲ್ಲ ಯೋಚನೆ ಮಾಡಬೇಕು. ಆಮೇಲೆ ಅಷ್ಟೇ ಅಲ್ಲ, ನನ್ನ request even to department and all others including banks, advocacy for increase in financing in FPO sector ಇನ್ನೂ ಜಾಸ್ತಿ ಆಗಬೇಕು. ಏನು ಬ್ಯಾಂಕ್ಗಳಿದ್ದಾವೆ, NAFISAN has done a wonderful work, they are amazing, they have done the biggest FPO lender, but that is not sufficient. And more and more government backed guarantees ಬೇಕು ನಮಗೆ. I would again tell guarantee, guarantee for your loan and your credibility. So ಇವು ಚಾಲೆಂಜಸ್ ನಾನು ಹೇಳ್ತೇನೆ. ಆಮೇಲೆ ನಮಗೆ ಬೇರೆ ಬೇರೆ ಅಲ್ಟರ್ನೇಟ್ ಅಪರ್ಚುನಿಟೀಸ್ ಏನಿದೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಮಾಡೋಣ. ಗೋರ್ ಸ್ಟೇಜ್ ಮೇಲೆ ಡಿಪೆಂಡ್ ಆಗುತ್ತೆ. ಮೊದಲನೇದಾಗಿ ನಮ್ಮ ಓನರ್ಸ್ ಇಕ್ವಿಟಿ ಇದೆ, ಆಮೇಲೆ ಸೋಷಿಯಲ್ ಇಂಪ್ಯಾಕ್ಟ್ ಇಕ್ವಿಟಿ ಕೂಡ ಬರ್ತದೆ. ಅದ್ರ ಬಗ್ಗೆ ಬ್ಯಾಕ್ ಸ್ಟೇಜಲ್ಲಿ ಚರ್ಚೆ ಮಾಡ್ತಾ ಇದ್ವಿ. But it takes time, it will take some more time. ಯಾಕಂದರೆ ಯಾವುದೇ VC funding ಆಗಿಲ್ಲ, ಯಾವುದೇ ರೀತಿ ವೆಂಚರ್ ಕ್ಯಾಪಿಟಲ್ ಫಂಡಿಂಗ್ ಆಗಿಲ್ಲ, ಇನ್ಕ್ಲೂಡಿಂಗ್ ಇಂಪ್ಯಾಕ್ಟ್ ಇಕ್ವಿಟಿ ಕೂಡ ಇದರಲ್ಲಿ ಆಗಿಲ್ಲ. ಮತ್ತೇನು ಸಿಗ್ತದೆ FPOಗಳಿಗೆ? ಗ್ರ್ಯಾಂಟ್ ಸಿಗ್ತದೆ. ಇದ್ರ ಇವು ಏನೇನು ಸಿಗ್ತವೆ FPOಗಳಿಗೆ, ಏನೇನು ಸಾಧ್ಯತೆಗಳ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಗ್ರ್ಯಾಂಟ್ಸ್ ಇದೆ ಸಾಕಷ್ಟು, ಮ್ಯಾಚಿಂಗ್ ಗ್ರ್ಯಾಂಟ್ ಕೊಟ್ಟಿದ್ದಾರೆ SFAC ಅವರು, ಇನ್ಫ್ರಾಸ್ಟ್ರಕ್ಚರ್ ಗ್ರ್ಯಾಂಟ್ಸ್ ಇದೆ, ಗೌರ್ಮೆಂಟ್ ಸಬ್ಸಿಡೀಸ್ ಇದೆ, ನಾನ್ ಗೌರ್ಮೆಂಟ್ ಗ್ರ್ಯಾಂಟ್ಸ್ ಇದೆ, ಈವನ್ ಕ್ರೌಡ್ ಫಂಡಿಂಗ್ ಕೂಡ ಪಾಸಿಬಿಲಿಟಿ ಇದೆ. ಆಮೇಲೆ CSR grants ಕೂಡ, CSR funding ಕೂಡ ಸಾಧ್ಯತೆ ಇದೆ. ಆಮೇಲೆ ಡೆಟ್ ವಿಷಯಕ್ಕೆ ಬಂದಂಗೆ, ಸಾಲದ ವಿಷಯಕ್ಕೆ ಬಂದಂಗೆ, ಸಾಲದಲ್ಲಿ ಅನೇಕ ಥರದ ಸಾಲಗಳಿದ್ದಾವೆ. ಅದು ವರ್ಕಿಂಗ್ ಕ್ಯಾಪಿಟಲ್ ಲೋನ್ ಆಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿರ್ಬೋದು, ವೇರ್ ಹೌಸ್ ರಿಸಿಪ್ಟ್ ಫೈನಾನ್ಸಿಂಗ್ ಆಗಿರ್ಬೋದು. ಉದಾಹರಣೆ ಆರ್ಯ ಕೊಲೆಟ್ರಲ್ ಅಂತ ಒಂದು ಕಂಪನಿ ಇದೆ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ Karnataka ದಲ್ಲಿ. ಅವರ ಆಪ್ರೇಷನ್ಸ್ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ಅವ್ರ ಜೊತೆ ನಾವು ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅಲ್ಲಿ ವೇರ್ ಹೌಸ್ ರಿಸೀವಬಲ್ ಫೈನಾನ್ಸ್ ಆಗುತ್ತೆ. ಟ್ರೇಡ್ ಕ್ರೆಡಿಟ್, ನೀವು ಎಷ್ಟೋ FPOಗಳು ನೀವು ಆಲ್ರೆಡಿ ಟ್ರೇಡ್ ಕ್ರೆಡಿಟ್ ತೊಗೊಂಡಿರ್ಬೋದು. ನಿಮ್ಗೆ ಯಾರು ಸಪ್ಲೈಯರ್ ಇದ್ದಾರೆ ಅವ್ರ ಹತ್ರ ನೀವು ಕ್ರೆಡಿಟ್ ತೊಗೊಂಡಿರ್ಬೋದು. ಆಮೇಲೆ 45 ದಿವಸ, 90 ದಿವಸ ಈ ರೀತಿ ನೀವು ಅರೇಂಜ್ಮೆಂಟ್ ಇಟ್ಕೊಂಡಿರ್ಬೋದು. This is one of the best cheapest debt I can say. ಆಮೇಲೆ ಸೋಷಿಯಲ್ ಇಂಪ್ಯಾಕ್ಟ್ ಬಾಂಡ್ಸ್ ಇದ್ದಾವೆ, ಡೆವಲಪ್ಮೆಂಟ್ ಇಂಪ್ಯಾಕ್ಟ್ ಬಾಂಡ್ಸ್ ಅಂತ ಇದ್ದಾವೆ. ಇನ್ನೂ ಅಂತ ಮೇನ್ ಸ್ಟ್ರೀಮಲ್ಲಿ ಇಲ್ಲ, ಬಟ್ ಎಲ್ಲೋ ಒಂದು ಕಡೆ ಆಗ್ತಾ ಇದ್ದಾವೆ. ಆಮೇಲೆ ಅಗ್ರಿಟೆಕ್ ಪ್ಲ್ಯಾಟ್ಫಾರ್ಮ್ಸ್ಗಳಿದ್ದಾವೆ ಸಾಕಷ್ಟು. ಈಗ ಅಗ್ರಿ ಏನೇ ನೀವು ಏನೇ ಹೇಳಿ ಅದಕ್ಕೆ ಟೆಕ್ ಅಂತ ಹಚ್ಬಿಟ್ರೆ ಅದೊಂದು ಟ್ರೆಂಡ್ ಆಗಿದೆ. Agritech, okay, edutech, okay, fintech, okay, agritech ಕೂಡ ತುಂಬ ಚೆನ್ನಾಗಿ ಇವಾಲ್ವ್ ಆಗ್ತಾ ಇದೆ. ಅದರಿಂದ ಬೆನಿಫಿಟ್ಸ್ ಡೆಫಿನೆಟ್ಲಿ ಮುಂದೆ ಸಿಗ್ತದೆ ನಿಮಗೆ. ಆಮೇಲೆ ಕಾರ್ಪೊರೇಟ್ ಪಾರ್ಟ್ನರ್ಶಿಪ್ಸ್, ಉದಾಹರಣೆ ಕಾಂಟ್ರಾಕ್ಟ್ ಫಾರ್ಮಿಂಗ್ ನಡೀತಾ ಇದೆ, ಇನ್ಪುಟ್ ಸಪ್ಲೈಯರ್ಸ್ ಕೂಡ ನಿಮಗೆ ಸಪೋರ್ಟ್ ಮಾಡ್ತಾರೆ, ಕಮೋಡಿಟಿ ಪರ್ಚೇಸಸ್ ಕೂಡ ಆಗ್ತಾ ಇದೆ. ಅದ್ರ ಹೊರತಾಗಿ ಮೋಸ್ಟ್ ಇಂಪಾರ್ಟೆಂಟ್ ಫೋರ್ತ್ ಪಾರ್ಟ್ ಏನಂತಂದರೆ ಗ್ಯಾರಂಟೀಸ್. ಅದು SFAC, SFAC ಇರ್ಬೋದು, ಅಥವಾ ರ್ಯಾಬೋ ಬ್ಯಾಂಕ್ ಇರ್ಬೋದು, ಅಥವಾ ಕೆಲವೊಂದು ಬೇರೆ ರೀತಿ guarantees, state government backed guarantees ಇದೆ. ಈ ಥರ ಒಂದು ಹೋಪ್ ಏನಂತಂದರೆ, ಒಂದು ಆಶೆ ಏನಂತಂತಂದರೆ, ಡೆಫಿನೆಟ್ಲಿ ನಮಗೊಂದು ಅವಕಾಶ ಇದೆ ಆ್ಯಸ್ FPOs ನಮಗೆ ಬಾರೋ ಮಾಡಲಿಕ್ಕೆ, ಗ್ರೋ ಆಗಲಿಕ್ಕೆ ಅವಕಾಶ ಇದೆ. ಬಟ್ ನಾವು ರೆಡಿ ಆದರೆ ಲೆಂಡರ್ಸು ರೆಡಿ ಇದ್ದಾರೆ. ನಾವು ರೆಡಿ ಇಲ್ಲ ಅಂತಂದರೆ ಲೆಂಡರ್ಸ್ ನಮಗೆ ಹಂಗೆ ನೋಡ್ತಾರೆ, ತುಂಬ ದೂರ ಹೋಗ್ತದೆ ನಮ್ಮ growth. So let's get ready, ತಯಾರಾಗೋಣ.
ಈಗ FPOಗಳಂತಂದರೆ ಅವರು ಒಂದು ಸೋಷಿಯಲ್ ಎಂಟರ್ಪ್ರೈಸ್ ಥರ ಕಾರ್ಯನಿರ್ವಹಿಸಬೇಕಾಗುತ್ತೆ. ಯಾಕಂದರೆ ಅವರು ರೈತರ ಜೊತೆಗೆ ಒಂದು ಸಾಮಾಜಿಕ ಕಳಕಳಿಯನ್ನು ಇಟ್ಕೋಬೇಕು, ಅದರ ಜೊತೆ ಜೊತೆಗೆ ಸದೃಢವಾಗಿ ಬೆಳಿಬೇಕು ಅಂತಂದರೆ ವ್ಯವಹಾರ ಕೂಡ ಮಾಡಬೇಕು. ಸೊ ಅವ್ರಿಗೆ ಇವಾಗ ನೀವು ಕೂಡ ಒಂದು ಸೋಷಲ್ ಎಂಟರ್ಪ್ರನರ್ ಆಗಿರೋದ್ರಿಂದ ನಿಮ್ಮ ಅನುಭವ ಏನು? ಅವರು FPOಗಳು ಸೋಷಿಯಲ್ ಎಂಟರ್ಪ್ರೈಸ್ಗಳಾಗಿ ಬೆಳಿಬೇಕು ಅಂದರೆ ಯಾವ ರೀತಿಯಾದಂಥ ಒಂದು ಮಾಡೆಲ್ನ ಅಡಾಪ್ಟ್ ಮಾಡ್ಕೋಬೋದು, ಅಥವಾ ಅವರ ಮನಸ್ಥಿತಿಯನ್ನು ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕು, ಅಥವಾ ಅವರ ಆಡಳಿತ ವ್ಯವಸ್ಥೆಯನ್ನು ಯಾವ ರೀತಿ ಬದಲಾವಣೆ ಮಾಡ್ಕೋಬೋದು?
ನನ್ನ ಎಕ್ಸಾಂಪಲ್ ಕೊಡ್ತೇನೆ, ಲೈಕ್ how ನಾವು ಯಾವ ರೀತಿ ಒಂದು NGOದಿಂದ ಒಂದು ಕಂಪನಿ ಆದ್ವಿ. ಅಂದ್ರೆ NGO ಆಗಿರೋದು ತಪ್ಪಲ್ಲ. NGO is a wonderful organisation. ನಾನು NGO ಆಗಿ ನಾನು ನನ್ನ NGOದಲ್ಲಿ ನನ್ನ ಕೆಲಸ ಸ್ಟಾರ್ಟ್ ಮಾಡಿದೆ. ಆ ಎವಲ್ಯೂಷನ್ ಏನಿದೆ ಅದು ಭಾಳ ಇಂಪಾರ್ಟೆಂಟ್. ಯಾಕಂದರೆ ನಮಗೆ ದೊಡ್ಡ ಒಂದು ಗುರಿಗಳನ್ನು ನಾವು ಮೀಟ್ ಮಾಡಬೇಕು, ರೀಚ್ ಆಗಬೇಕು, ನಾವು ಅವನ ಸಾಧನೆ ಮಾಡಬೇಕು. ಅವಾಗಂದಾಗ ನಾವು ಆ ಫಂಡಿಂಗಿಗೆ ಅಥವಾ ಒಂದು ರಿಕ್ವೈರ್ಮೆಂಟಿಗೆ ಅಥವಾ ಗ್ರೋತ್ಗೆ, ನಿಮ್ಮ ಎಕ್ಸಾಂಪಲ್ ನಿಮ್ಮ ಕಣ್ಣೆದುರೇ ಇದ್ದಾವೆ, ಸಹಜ ಇದೆ, ಸಾಕಷ್ಟು ಬೇರೆ ಬೇರೆ FPOಸ್ಗಳಿದ್ದಾವೆ. ಅವರ ಒಂದು ರಿಯಲ್ ಸ್ಟೋರೀಸ್ನ ನೋಡಿ, ಅವ್ರು ಹೇಗೆ ಎವಾಲ್ವ್ ಆದರು. ಅವರು ನಮ್ಮ ಥರನೇ ಒಂದು ಸಣ್ಣ ಒಂದು ಶೇರ್ ಹೋಲ್ಡರಾಗಿ ಸ್ಟಾರ್ಟ್ ಮಾಡಿದ್ದು, ಒಂದು ಸಣ್ಣ FPO start ಮಾಡಿರ್ತಾರೆ. 10 ಜನರ ಹತ್ರ 10 ಜನರಿಂದ ಸ್ಟಾರ್ಟ್ ಮಾಡ್ತಾರೆ, ಆಮೇಲೆ 1,000 ಜನ ಆಗಿರ್ತಾರೆ. ಸೊ ಒಂದು ಈ ಎವಲ್ಯೂಷನ್, ಈ ಏನು ಒಂದು ಗ್ರೋತ್ ಇದೆ, ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಎರಡನೇದು, ನಾ ಅಂಡರ್ಸ್ಟ್ಯಾಂಡ್ FPOದಲ್ಲಿ ಬರೀ ನನ್ನ ಮಾತಷ್ಟೇ ಕೇಳಲ್ಲ, CEO ಮಾತು ಕೇಳಲ್ಲ, ಬೋರ್ಡ್ ಇದೆ, ಅಲ್ಲೆಲ್ಲ ಸಾಕಷ್ಟು ಗವರ್ನೆನ್ಸ್ ಇದೆ. ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಗವರ್ನೆನ್ಸ್ ಕರೆಕ್ಟ್ ಆಗಿರಬೇಕು. ಈ ನಾನು ಭಾಳ ಬ್ರಾಡಾಗಿ ಹೇಳ್ತಾ ಇದ್ದೇನೆ, but this is very important. ನಾವು ಎಷ್ಟು ಚೆನ್ನಾಗಿ ನಮ್ಮ ಬಾಡಿನ ನಾವು ಮೇಂಟೈನ್ ಮಾಡ್ತೀವಿ, ನಮ್ಮ ಒಂದು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇದೆ, ಆಮೇಲೆ ನಮ್ಮ ಜನರಲ್ ಬಾಡಿ ಇದೆ, ನಮ್ಮ ಎಲ್ಲರ ಗುರಿ ಉದ್ದೇಶ ಏನು, ಅದು ಇಂಪಾರ್ಟೆಂಟು. ಸೊ ಇದನ್ನು ನಾವು ಒಂದೇ ಗುರಿ ಇಟ್ಕೊಂಡು ಮುಂದೆ ಹೋಗೋದು ಒಂದು ಇಂಪಾರ್ಟೆಂಟ್. ಮೂರನೇದು, ನಮ್ಮ ಕೆಪಾಸಿಟಿನ ಇನ್ಕ್ರೀಸ್ ಮಾಡ್ಕೊಳ್ಳೋದು year after year, first year, second year, third year, first 1000 days. ಮೊದಲಿನ ಒಂದು 1000 ದಿವಸ ಏನೇ ಇರ್ತದೆ, ಜಗದೀಶ್ ಸರ್ ಆಲ್ರೆಡಿ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು, first 1000 days are very critical. First 1000 ದಿವಸಗಳಲ್ಲಿ ಸುಮಾರು 60-70% ಕಂಪ್ನಿಗಳು ಮುಚ್ಕೊಂಡು ಹೋಗ್ತವೆ ಇನ್ ಜನರಲ್ ಏನೋ ಡಿಸ್ಕಷನ್. ಯಾಕೆ ಮುಚ್ಕೊಂಡು ಹೋಗ್ತವೆ ಯಾಕೆ ಅಂದರೆ ಅವ್ರದ್ದು ಫಂಡಮೆಂಟಲ್ಸ್ ಅಥವಾ ಅವರು ಬೇಸಿಕ್ ಅವ್ರದ್ದು ಬೇರುಗಳು ಸರಿ ಇರಲ್ಲ. ಸೊ ಇಲ್ಲಿ ಫಸ್ಟ್ 1000 ದಿವಸಗಳಲ್ಲಿ ನಮ್ಮ ಕೆಲಸ ಏನಂತಂದರೆ, ನಾವು as an organisation, as a professional organisation, as a bankable organisation, ನಾವು ಯಾವ ರೀತಿ ನಾವು ತಯಾರಾಗ್ತಾ ಇದ್ದೇವೆ, ಯಾವ ರೀತಿ ನಾವು ಮಾಡಬೇಕು, ನಮ್ಮ ಕ್ರೆಡಿಟ್ ವರ್ತಿನೆಸ್ ಹೇಗಬೇಕು, ನಮ್ಮ ರೆಕಾರ್ಡ್ಸ್ನ ಕರೆಕ್ಟಾಗಿ ಇಟ್ಟಿದ್ದೀವ, ಪ್ರತಿಯೊಂದು ರೆಕಾರ್ಡ್ ಮಾಡ್ತಾ ಇದ್ದೀವ, ಆಡಿಟ್ ಮಾಡಿಸ್ತಾ ಇದ್ದೀವ, ಅದನ್ನು ಫೈಲ್ ಮಾಡ್ತಾ ಇದ್ದೀವ. ಹಿಂದೆ ಬ್ಯಾಕ್ ಸ್ಟೇಜಲ್ಲಿ ಮಾತಾಡ್ತಿದ್ದೆ, the cost of non compliance is very high. The cost of non compliance is much higher than any other cost. So ನಾವು ಎಲ್ಲ ಮಾಡ್ತೇವೆ, ಅದನ್ನು ಆಡಿಟ್ ಮಾಡಿಸ್ಲಿಲ್ಲ, ಅದನ್ನು ಫೈಲಿಂಗ್ ಮಾಡಿಲ್ಲ, then we are doomed. Okay, ಆಮೇಲೆ ಅದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡ್ತೇವೆ ಕೂಡ, ಅದು ಕೂಡ ಇಂಪಾರ್ಟೆಂಟ್. ಹಿಂದಿನ ಸೆಷನಲ್ಲಿ ತುಂಬ ಚೆನ್ನಾಗಿ ಯಾವ ರೀತಿ ನೀವು ಮಾರ್ಕೆಟಿಂಗ್ ಮಾಡ್ತೀರಿ, ಅದನ್ನು ಹೆಂಗೆ ಪ್ರಮೋಟ್ ಮಾಡ್ತೀರಿ, ಅದು ತುಂಬ ಚೆನ್ನಾಗಿ ಹೇಳಿದರು. I think this is also important. ಆಮೇಲೆ ನಮ್ಮ ಗುರಿ ಉದ್ದೇಶ ಏನು, ನಮ್ಮ ಪ್ರೊಡಕ್ಟ್ಸ್ ಏನು, ಫಂಡಮೆಂಟಲಿ ಇದನ್ನು ಕರೆಕ್ಟಾಗಿ ಇಟ್ಕೋಬೇಕು. ಆಮೇಲೆ ಬರ್ತಾ ಬರ್ತಾ ನಾವು ಬ್ಯಾಂಕೇಬಲ್ ಆಗಲಿಕ್ಕೆ ಏನೆಲ್ಲ ಮಾಡಬೇಕು, apart from record keeping, record ಅಷ್ಟೇ ಅಲ್ಲ, ನಾವು ಬ್ಯಾಂಕಿಗೆ ಅಪ್ರೋಚ್ ಮಾಡೋದು, ನಮ್ಮ ಕ್ರೆಡಿಟ್ ಬ್ಯೂರೋ ರೆಕಾರ್ಡ್ನ ನೀಟಾಗಿ ಇಟ್ಕೊಳ್ಳೋದು. ಈಗೆಲ್ಲ ಇದೆ ನಿಮಗೆ, ಕಮರ್ಷಿಯಲ್ ಸಿಬಿಲ್ ಇದೆ. ಮೊದಲೆಲ್ಲ ಇಂಡಿವಿಜುವಲ್ ಸಿಬಿಲ್ ಎಲ್ಲ ಮಾಡ್ತಾಯಿದ್ರು, ಈ ಕಮರ್ಷಿಯಲ್ ಸಿಬಿಲ್ ಕೂಡ ಸಿಗ್ತದೆ. ನಾವೇ ನೋಡ್ತೀವಿ ಕಮರ್ಷಿಯಲ್ ಸಿಬಿಲ್, ಓ ಈ FPO commercial CIBIL ತೆಗೀರಿ.
ಪ್ಯಾನ್ ನಂಬರ್ ಇದೆ, ಎಲ್ಲ ಡೇಟಾ ಸಿಗ್ತದೆ. ನೀವು ಎಲ್ಲೆಲ್ಲಿ ಲೋನ್ ತೊಗೊಂಡಿದ್ದೀರಿ, ಎಷ್ಟು ಹೆಂಗೆ ಕಟ್ತಾ ಇದ್ದೀರಿ, ಪ್ರತಿಯೊಂದು ಗೊತ್ತಾಗತ್ತೆ. So repayment, on time repayment is important. Maintaining that relationship with banker is important. Okay, ನೀವು ಯಾವ ರೇಟಲ್ಲಿ ತೊಗೊಂಡಿದ್ದೀರಿ, ಯಾವ ಪರ್ಪಸ್ ತೊಗೊಂಡಿದ್ದೀರಿ ಎರಡನೇ ವಿಷಯ, ಬಟ್ ಅದನ್ನು ಕರೆಕ್ಟಾಗಿ ಕಟ್ತಾ ಇದ್ದೀರಾ ಇಲ್ಲ, ದಯವಿಟ್ಟು ಇಲ್ಲಿ ಯಾವುದೇ ರೀತಿ ನೆಗ್ಲಿಜೆನ್ಸ್ ಬೇಡ. ಆಮೇಲೆ ಗ್ರೋತ್, ಫಸ್ಟ್ ಲೋನ್ ತೊಗೊಳ್ಳಿ, ಸೆಕೆಂಡ್ ಲೋನ್ ತೊಗೊಳ್ಳಿ, ವರ್ಕಿಂಗ್ ಕ್ಯಾಪಿಟಲ್ ತೊಗೊಳ್ಳಿ, ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ಗೆ ತೊಗೊಳ್ಳಿ. ಈ ಒಂದು ಎವಲ್ಯೂಷನ್ ಏನಿದೆ, ಗ್ರೋತ್ ಏನಿದೆ, ಸ್ಟೆಪ್ ಬೈ ಸ್ಟೆಪ್ ಆಗಿಬಿಟ್ರೆ I think you evolve as a social enterprise. ಒಂದು ಸಾಮಾಜಿಕ ಉದ್ಯಮವಾಗಿ ಈ ನಮ್ಮ FPO ಅಭಿವೃದ್ಧಿ ಆಗ್ತದೆ ಮತ್ತು ನಮ್ಮ ರೈತರಿಗೆ, ನಮ್ಮ ಶೇರ್ ಹೋಲ್ಡರ್ಗೆ ಬೆನಿಫಿಟ್ ಆಗ್ತದೆ.